ನಮಸ್ಕಾರ ವೀಕ್ಷಕರೇ, N S K tech news Kannada YouTube channel ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸುವ ಮಾಹಿತಿ ಏನೆಂದರೆ, ನಿಮ್ಮಲ್ಲಿರುವ ಆಧಾರ್ ಕಾರ್ಡ್ ಏನಾದರೂ ಕಳೆದು ಹೋಗಿದ್ದರೆ ಆ ಒಂದು ಆಧಾರನ್ನು ಹೇಗೆ ಪಡೆಯುವುದು, ಅಂದರೆ ಫಾರ್ಗೆಟ್ ಆಧಾರ್ ನಂಬರ್, ಆ ಒಂದು ಆಧಾರ್ ನಂಬರ್ನ ಹೇಗೆ ಪಡೆದುಕೊಳ್ಳಬೇಕು ಎಂಬ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ನೋಡಿ, ಮೊದಲಿಗೆ ನೀವು ಯು ಐ ಡಿ ಎ ಅಂತೇಳಿ ಸರ್ಚ್ ಮಾಡಿಕೊಳ್ಳಿ. ಸರ್ಚ್ ಮಾಡಿದ ನಂತರ ಅಥವಾ ಮೈ ಆಧಾರ್ ಅಂತೇಳಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಈ ಥರ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ನೋಡಿಲ್ಲಿ, ಇಲ್ಲಿ ಯಾವ ಥರ ಆಪ್ಷನ್ ಇರುತ್ತೆ ಅಂದರೆ ಡೌನ್ಲೋಡ್ ಆಧಾರ್ ಅಂತೇಳಿ ಇರುತ್ತೆ, retrieve Aadhaar number E I D S I D ಅಂತೇಳಿ ಇರುತ್ತೆ. ಆನಂತರ verify email I D mobile number ಅಂತ ಇರುತ್ತೆ. ಆನಂತರ report death of family member, document update, U I D generator, lock unlock Aadhaar, bank seeding status, order P V C card, check Aadhaar P V C card status, check enrolment update status, check deceased Aadhaar deactivation status, locate enrolment centre, book appointment, check Aadhaar validity, grievance and feedback, check grievance and feedback status, ಈ ಥರ ಒಂದು ಆಪ್ಷನ್ ಇರುತ್ತೆ. ನೀವು ನಿಮ್ಮ ಒಂದು ಆಧಾರ್ ನಂಬರನ್ನು, ಕಳೆದು ಹೋದ ಆಧಾರ್ ನಂಬರನ್ನು ಪಡೆದುಕೊಳ್ಬೇಕಾದರೆ retrieve Aadhaar number E I D S I D ಅಂತೇಳಿ ಆಪ್ಷನ್ ಇದೆಯಲ್ಲ, ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡೋಕ್ಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ನೆಕ್ಸ್ಟು ಆಪ್ಷನ್ ಬರುತ್ತೆ. ಇದರಲ್ಲಿ ನೀವು ಆಧಾರ್ ನಂಬರನ್ನು ರಿಟ್ರೈವ್ ಮಾಡೋದು ಆಪ್ಷನ್ ಇಲ್ಲಿ ತಾನಾಗಲೇ ಅದು ಎಂಟ್ರಿ ಇರುತ್ತೆ. ನೀವು ಇಲ್ಲಿ ನಿಮ್ಮ ಒಂದು ಆಧಾರ್ ನಂಬರಲ್ಲಿ ಯಾವ ರೀತಿ ನಿಮ್ಮ ಹೆಸರು ಇರುತ್ತೆ, ಆ ಒಂದು ಅದೇ ರೀತಿ ಇಲ್ಲಿ ಹೆಸರನ್ನು ನೀವು ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ನಿಮ್ಮ ಒಂದು ಆಧಾರ್ ನಂಬರ್ನಲ್ಲಿರುವಂಥ ಡೇಟ್ ಆಫ್ ಬರ್ತನ್ನು ಯಾವ ಥರ ಇರುತ್ತೆ ಆ ಥರ ನೀವು ಎಂಟ್ರಿ ಮಾಡಿ. ಇಲ್ಲ ನಿಮಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದರೆ ನಿಮ್ಮ ಒಂದು ವೋಟರ್ I D ಮೂಲಕ ನೀವು ಆಧಾರ್ ಮಾಡಿಸಿದ್ದರೆ ವೋಟರ್ I ಡಿಯನ್ನು ಇಲ್ಲಿ ಏನು ಡೇಟ್ ಇರುತ್ತೆ ಆ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ. ಅಥವಾ ನಿಮ್ಮ ಒಂದು ಸ್ಕೂಲ್ ಸರ್ಟಿಫಿಕೇಟ್ ಅಂದರೆ ಶಾಲಾ ದೃಢೀಕರಣ ಪ್ರಕಾರ ಯಾವ್ದಾರು ಡೇಟ್ ಇರುತ್ತೆ ಆ ಥರ ಒಂದು ಡೇಟನ್ನು ನೀವು ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಎಂಟರ್ ಮೊಬೈಲ್ ನಂಬರ್ ಅಂದರೆ ನಿಮ್ಮ ಹತ್ರ ಯಾವ ಒಂದು ಮೊಬೈಲ್ ನಂಬರ್ ಇರುತ್ತೆ ಆ ಒಂದು ಮೊಬೈಲ್ ನಂಬರನ್ನು ನೀವು ಇಲ್ಲಿ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಇಲ್ಲಿ ನೀವು ಕ್ಯಾಪ್ಚನ್ನು ಎಂಟ್ರಿ ಮಾಡಿ. ಕ್ಯಾಪ್ಚ ಎಂಟ್ರಿ ಮಾಡಿದ ನಂತರ ಸೆಂಡ್ ಒ ಟಿ ಪಿ ಅಂತೇಳಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿಯನ್ನು ಎಂಟ್ರಿ ಮಾಡಿದ ನಂತರ ನಿಮ್ಮ ಮೊಬೈಲ್ ನಂಬರ್ಗೆ ಆಧಾರ್ ನಂಬರ್ ಮೆಸೇಜ್ ಬರುತ್ತದೆ. ಆ ಒಂದು ಆಧಾರ್ ನಂಬರನ್ನು ತೆಗೆದುಕೊಂಡು ನೀವು ನಿಮ್ಮ ಹತ್ತಿರದ ಆಧಾರ್ ಸೆಂಟರಿಗೆ ಹೋಗಿ ಮೊಬೈಲ್ ನಂಬರ್ ಲಿಂಕ್ ಮಾಡಿ. ಲಿಂಕ್ ಮಾಡಿದ ನಂತರ ನೀವು ಆನ್ಲೈನ್ ಮೂಲಕವೇ ಮೂಲಕ ನಿಮ್ಮ ಒಂದು ಆಧಾರ್ ನಂಬರನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇದು ಯಾರಿಗೆ ಯೂಸ್ ಆಗುತ್ತಪ್ಪ ಅಂದರೆ, ನಾವು ಹೇಳ್ತಾ ಇರೋ ಮಾಹಿತಿ, ಆಧಾರ್ ನಂಬರ್ಗೆ ಮೊಬೈಲ್ ನಂಬರ್ ಇರದೇ ಇರದಿದ್ದರೆ, ಆಧಾರ್ ನಂಬರ್ ಕಳೆದುಕೊಂಡಿದ್ದರೆ ಅವರಿಗೆ ಆಧಾರ್ ನಂಬರ್ ತಮ್ಮ ತಮ್ಮ ಹತ್ತಿರ ಇರುವ ಮೊಬೈಲ್ ನಂಬರಿಗೆ ಆಧಾರ್ ನಂಬರ್ ಮೆಸೇಜ್ ಮೂಲಕ ಬರುತ್ತದೆ. ಆ ಒಂದು ನಂಬರ್ ತೆಗೆದುಕೊಂಡು ನೀವು ನಿಮ್ಮ ಹತ್ತಿರದ ಆಧಾರ್ ಸೆಂಟರಿಗೆ ಹೋಗಿ ಮೊಬೈಲ್ ನಂಬರ್ ಲಿಂಕ್ ಮಾಡೋ ಮೂಲಕ ನಿಮ್ಮ ಒಂದು ಆಧಾರ್ ನಂಬರನ್ನು ಪಡೆದುಕೊಳ್ಳಬಹುದು. ಅಂದರೆ ಇದರಿಂದ ಡಬಲ್ ಆಧಾರ್ ಕಾರ್ಡ್, ಅಂದರೆ ಎರಡು ಆಧಾರ್ ಕಾರ್ಡ್, ನೀವು ಹೊಸ ಆಧಾರ್ ಕಾರ್ಡ್ ಮಾಡುವ ಅಗತ್ಯವಿರುವುದಿಲ್ಲ. ಆದ್ದರಿಂದ ನಿಮಗೆ ಈ ಒಂದು ಆಪ್ಷನ್ನು ಯೂಸ್ ಆಗುತ್ತದೆ. ಈ ಒಂದು ವಿಡಿಯೋವನ್ನು ಇತರರಿಗೆ ಶೇರ್ ಮಾಡಿ ಹಾಗೂ ನಮ್ಮ N S K Tech News Kannada YouTube channel subscribe ಮಾಡಿ ಅಂತ ಹೇಳ್ತಾ, thank you for watching this video.